ಇಡೀ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಈ ಕಾಂಗ್ರೆಸ್ ಸರ್ಕಾರ ಗುಂಡಿ ಮುಚ್ಚಕ್ಕೆ ದುಡ್ಡಿಲ್ಲ. ಮೊನ್ನೆ ಡಿ ಕೆ ಶಿವಕುಮಾರ್ ಹೇಳಿದ್ರು ಸಾವಿರದ ನೂರು ಕೋಟಿ ಗುಂಡಿ ಮುಚ್ಚಕ್ಕೆ ದುಡ್ಡು ರಿಲೀಸ್ ಮಾಡಿದೀವಿ ಅಂತ. ಒಂದೇ ಒಂದ್ ರೂಪಾಯಿ ಇವತ್ತವರೆಗೂ ಅದ್ ಯಾವ ಗುಂಡಿ ಮುಚ್ಚವ್ರೆ, ಎಲ್ ಮುಚ್ಚವ್ರೆ, ಆ ಸಾವಿರದ ನೂರು ಕೋಟಿ ಎಲ್ಲೋಯ್ತು ಅಂತ ಅವರೇ ಲೆಕ್ಕ ಕೊಡ್ಬೇಕು. ಮಾಧ್ಯಮಕ್ಕೆ ಲೆಕ್ಕ ಕೊಡಿ ಲೆಕ್ಕ ಕೊಡಿ ಅಂತಾರೆ. ಇವತ್ ನಾವು ಭಾರತೀಯ ಜನತಾ ಪಾರ್ಟಿ ಡಿ ಕೆ ಶಿವಕುಮಾರ್ ಮತ್ತೆ ಸಿದ್ದರಾಮಯ್ಯ ಅವರ ನೇತೃತ್ವದ ಸರ್ಕಾರ ಕೇಳ್ತಾ ಇದೀವಿ, ಆ ಸಾವಿರದ ನೂರು ಕೋಟಿ ಲೆಕ್ಕ ಕೊಡಿ. ನಾವ್ ಬೇಕಾದ್ರೆ ನಿಮ್ಗೆ ಬೆಂಗಳೂರಲ್ಲಿ ಎಷ್ಟು ಗುಂಡಿಗಳಿದೆ ಅಂತ ಲೆಕ್ಕ ನಾವ್ ಕೊಡ್ತೀವಿ, ನೀವು ಖರ್ಚು ಮಾಡಿರೋ ದುಡ್ಡು ಎಲ್ಲೋಯ್ತು ಅಂತ ನೀವು ಲೆಕ್ಕ ಕೊಡ್ಬೇಕು. ಇವತ್ತು ಇಡೀ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಈ ರೀತಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು, ನಮ್ಮೆಲ್ಲ ನಾಯಕರು, ನಮ್ಮ ಈ ಭಾಗದಲ್ಲಿ ನಮ್ಮ ನರೇಂದ್ರ ಬಾಬು ಅವರು, ರಾಜೇಂದ್ರ ಇದು ರಾಘವೇಂದ್ರ ಶೆಟ್ಟರು ಮತ್ತೆ ನಮ್ಮ ಪ್ರಸನ್ನ ಶಿವಕುಮಾರ್ ಎಲ್ಲಾರು ಸೇರಿ ಇವತ್ತು ಗುಂಡಿ ಮುಚ್ಚ ಅಂತ ಸಾಂಕೇತಿಕ ಶುರು ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಎಲ್ಲೆಲ್ಲಿ ಗುಂಡಿ ಇದೆಯೋ ಅದನ್ನ ನಮ್ಮ ಕಾರ್ಯಕರ್ತರು ನಾವು ಮುಚ್ತೀವಿ. ನೀವು ಮಾಡಕ್ಕಾಗಲ್ಲ ಅಂದ್ರೆ ದಯವಿಟ್ಟು ರಾಜೀನಾಮೆ ಕೊಟ್ಟು ತೊಲಗಿ ಅಂತ ಹೇಳಕ್ ಇಚ್ಛೆ ಪಡ್ತೀನಿ.
ಬೆಂಗಳೂರು ನಗರದಲ್ಲಿ ಈಗಾಗಲೇ ಡಿ ಕೆ ಶಿವಕುಮಾರ್ ಅವರು ಹೇಳಿರೋ ಹಾಗೆ ಹತ್ತು ಸಾವಿರ ಗುಂಡಿ ಇದೆ ಅಂತ ಹೇಳ್ತಾರೆ. ಬಹುಶಃ ಆಶ್ಚರ್ಯ ಆಗುತ್ತೆ, ನಮ್ಮ ಇಷ್ಟು ಜನ I A S ಅಧಿಕಾರಿಗಳು, ಚೀಫ್ ಇಂಜಿನಿಯರ್ಗಳು, ಇಂಜಿನಿಯರಿಂಗ್ ಚೀಫ್ ಅವರು ಎಲ್ಲರೂ ಇದ್ದಾರೆ. ಇವರೆಲ್ಲ ಏನ್ ಮಾಡ್ತಾ ಇದ್ದಾರೆ? ಬೆಂಗಳೂರು ನಗರದಲ್ಲಿ ಕನಿಷ್ಠ ಒಂದು ಗುಂಡಿ ಮುಚ್ಚೋದು, ಫುಟ್ಪಾತ್ ನೆಟ್ಟಿರೋ ನೆಟ್ಟಿಗಿಡ್ತಕ್ಕಂಥದ್ದು, ಜನಗಳು ಓಡಾಡ್ತಕ್ಕಂಥದ್ದಕ್ಕೆ ಇವತ್ತು ಆಸ್ಪದ ಕೊಡ್ದೇನೆ ಹೋದ್ರೆ, ನೆಟ್ಟಿಗೆ ಇಟ್ಕೊಳ್ದೇನೆ ಹೋದ್ರೆ ಯಾರು ಮಾಡ್ತಾರೆ? ಎಷ್ಟೆಷ್ಟು ಹಳ್ಳ ಇದೆ ನೋಡಿ, ಎಷ್ಟೆಷ್ಟು ಹಂಪ್ಗಳಿಗೆ ಪೇಂಟ್ ಮಾಡಿಲ್ಲ ಬೆಂಗಳೂರು ನಗರದಲ್ಲಿ. ಯಾವ್ಯಾವ ಫುಟ್ಪಾತ್ ಇಲ್ಲಿಂದ ಅಲ್ಲಿವರೆಗೂ ನೋಡಿ, ಡಾಕ್ಟರ್ ಡಾಕ್ಟರ್ ರಾಜ್ಕುಮಾರ್ ಸ್ಮಾರಕದ ಈ ಜಂಕ್ಷನ್ ಇಂದ ಪೀಣ್ಯಗೆ ಹೋಗ್ತಾ ನಿಮ್ಗೆ ಗೊತ್ತಾಗುತ್ತೆ. ಬಹುಶಃ ಹೇಳ್ತೇನೆ, ಇವರು ಕೇವಲ ಪೇಪರ್ಗಳಲ್ಲಿ ಹೇಳ್ತಕ್ಕಂಥದ್ದಲ್ಲ, ಇದು ಕೃತಿಯಲ್ಲಿ ಆಗ್ಬೇಕು. ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರೇ, ತಾವು ಮಾಡಿದ್ರೆ ಸಾಲದು, ಡೌನ್ the line ಅಧಿಕಾರಿಗಳು ಮಹೇಶ್ವರ ಅವರೇ, ನೀವೊಬ್ರು ಮಾಡಿದ್ರೆ ಸಾಲಲ್ಲ. ಏನ್ ಮಾಡ್ತಾ ಇದ್ದಾರೆ? ಎ ಸಿ ರೂಮ್ಗಳಿಂದ ಈಚೆ ಬಂದು ಬೆಂಗಳೂರು ನಗರದ ಪ್ರಾಣ ಹೋಗ್ತಾ ಇರ್ತಕ್ಕಂಥ ಜನಗಳ ಪ್ರಾಣ ಉಳಿಸಿ, ಗುಂಡಿಗಳು ಮುಚ್ಚಿಸಿ, ಬೆಂಗಳೂರಿನ ಸುಸ್ಥಿತಿಯಲ್ಲಿ ಇಡ್ತಕ್ಕಂಥದ್ದು ಜವಾಬ್ದಾರಿ ನಿಮ್ದಲ್ವಾ? ಟ್ಯಾಕ್ಸ್ ಪೇಯರ್ಸ್ ಹಣವನ್ನ ಏನಾಗ್ತಾ ಇದೆ ಇದನ್ನ ಪ್ರಶ್ನೆ ಮಾಡೋದ್ರ ಜೊತೆ ಒಂದು ಸಾಂಕೇತಿಕವಾದ ಪ್ರತಿಭಟನೆಯನ್ನ ನಾವು ಮಾಡಿದ್ದೇವೆ. ಇನ್ನು ಉಗ್ರವಾದ ಪ್ರತಿಭಟನೆಯನ್ನ ಬೆಂಗಳೂರಿನಾದ್ಯಂತ ಎಲ್ಲೆಲ್ಲಿ ಪಾಟ್ಹೋಲ್ಸ್ ಇದೆ, ಯಾವ್ಯಾವ ಹಂಪ್ಗಳಿಗೆ ಪೇಂಟ್ ಮಾಡಿಲ್ಲ, ಯಾವ್ಯಾವ ಫುಟ್ಪಾತ್ಗಳನ್ನ ಆರ್ಡರ್ ಇಲ್ಲ, ಇದನ್ನ ಮಾಡ್ಬೇಕು. K P T C L ಅವರಾಗಿದ್ರು ಇಲ್ಲಿಂದ ಅಲ್ಲಿವರೆಗೂ ಯಾಕೆ ರಿಸ್ಟೋರ್ ಮಾಡ್ಲಿಲ್ಲ, ಯಾಕೆ ರೀಕಂಡೀಷನ್ ಮಾಡ್ಲಿಲ್ಲ? ಪ್ರಹ್ಲಾದ್ ಅವ್ರಿಗೆ ಅವ್ರಿಗೆ ಹೇಳಿದ್ದು ಎ ಸಿ ಇದ್ದಾಗ ಆ ಮನುಷ್ಯ ಟ್ರಾನ್ಸ್ಫರ್ ಆದ್ರು ಹೋದ್ರು. ಆಮೇಲೆ ಸಂಬಂಧಪಟ್ಟಂತವ್ರಿಗೆ ಹೇಳುದು, ವಸಂತಿ ಅವ್ರಿಗೆ ಹೇಳುದು, ಯಾರೋ ನಮ್ಮ ಈ ಕಡೆ ಜೆ ಸಿ ಅವ್ರಿಗೆ, ಏನ್ ತಾರತಮ್ಯ ಮಾಡ್ತಾ ಇದ್ದೀರಾ? ಇದು ಮಹಾಲಕ್ಷ್ಮಿ ಲೇಔಟು, ಅದು ರಾಜರಾಜೇಶ್ವರಿ ನಗರ, ಆರ್ ಆರ್ ನಗರ. ಯಾಕೆ ತಾರತಮ್ಯ? ಅಭಿವೃದ್ಧಿಲಿ ಯಾಕೆ ತಾರತಮ್ಯ ಮಾಡ್ಬೇಕು? ಪಾಟ್ಹೋಲ್ಸ್ ನ ಮುಚ್ಚತಕ್ಕಂಥ ಜವಾಬ್ದಾರಿ ನಿಮ್ದಲ್ವಾ? Is not basic amenity, basic responsibility. Asia's biggest hub ಇವತ್ತು ಇಂಡಸ್ಟ್ರಿಯಲ್ ಹಬ್ ಬಂದು ಪೀಣ್ಯ ಇಂಡಸ್ಟ್ರಿಯಲ್ ಎಸ್ಟೇಟ್.
ಲಕ್ಷಾಂತರ ಜನ ಕಾರ್ಮಿಕರು, ಹೆಣ್ಮಕ್ಳು ಫುಟ್ಪಾತ್ಗಳು ಓಡಾಡ್ತಾರೆ ಬೆಳಗ್ಗೆ ನೋಡಿ. ಇಲ್ಲಿಂದ ಓಡಾಡ್ಬೇಕು, ಹೈಯೆಸ್ಟ್ ಟ್ಯಾಕ್ಸ್ ಕಟ್ತಕ್ಕಂಥ ಇಂಡಸ್ಟ್ರಿಯಲ್ ಏರಿಯಾದವರು ಮನವಿ ಕೊಟ್ಟಿದ್ದಾರೆ. ಇದನ್ನೆಲ್ಲ ನೋಡ್ತಕ್ಕಂಥ ಜವಾಬ್ದಾರಿ ನಿಮ್ದಿಲ್ವಾ? ಇದನ್ನ ಉಗ್ರ ಪ್ರತಿಭಟನೆ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ನಾವು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಹರೀಶ್ ಅವರು ನಮ್ಮ ಉಪ ಉಪಮಹಾಪೌರರಾಗಿದ್ದಂಥವ್ರು ಮತ್ತು ನಮ್ಮ ರಾಘವೇಂದ್ರ ಶೆಟ್ಟರು ಮತ್ತು ನಮ್ಮೆಲ್ಲ ಕಾರ್ಯಕರ್ತರು ಜನಗಳ ಬೆಂಗಳೂರಿನ ಒಂದು ಕೋಟಿ ನಲವತ್ತು ಲಕ್ಷ ಜನಗಳ ಪರವಾಗಿ ಕೇವಲ ಈ ಕ್ಷೇತ್ರದಲ್ಲ, ಎಲ್ಲೆಲ್ಲಿ ಯಾರ್ಯಾರ ನಿರ್ಲಕ್ಷ್ಯದಿಂದ ಪಾಟ್ಹೋಲ್ಸ್ಗಳು ಮತ್ತು ಜೊತೆಗೆ ಬೇರೆ ಬೇರೆ ಓ ಎಫ್ ಸಿ ಕೇಬಲ್ ಆಗಿ ಇರ್ಲಿ, ವಾಟರ್ ಸಪ್ಲೈ ಆಗ್ಲಿ, ಸ್ಯಾನಿಟರಿ ಆಗ್ಲಿ, ಯಾರ್ಯಾರು ಮಾಡ್ತಾ ಇದ್ದಾರೆ, ದಯವಿಟ್ಟು ಪ್ರಾಣ ತೆಗಿಬಿಡಿ ಸ್ವಾಮಿ. ನಿಮ್ ಟ್ಯಾಕ್ಸ್ ಕಟ್ಟಿ ನಾವು ಇದನ್ನ ಮಾಡ್ಲಿಕ್ಕೆ ಕೊಟ್ಟಿರ್ತಕ್ಕಂಥದ್ದು ಇದನ್ನ ಆಗ್ರಹಿಸಿ ಇವತ್ತು ಉಗ್ರ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ.